ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯ ಈ ಜಗತ್ತಿನೊಳಗೆ ಒಂದು ವಿಶಿಷ್ಟ ರೀತಿಯೊಳಗೆ ಬೆಳೆದಂಥದ್ದು. ಯಾವುದೇ ಜಾತಿ, ಮತ, ಪಂಥ, ಧರ್ಮ ಇವು ಇವುಗಳನ್ನು ಸಮೀಕರಣ ಮಾಡಿ ಇವತ್ತು ಅತ್ಯಂತ ಪರಿಶುದ್ಧವಾದಂಥ ಸಾಧನವನ್ನು ಕಂಡು ಹಿಡಿದು ಅದರ ಮೇಲೆ ನಿಂತಂಥ ಸಂಪ್ರದಾಯ ಇಂಚಗೇರಿ ಸಂಪ್ರದಾಯ. ಇಡೀ ಜಗತ್ತಿನೊಳಗನ ಸುಮಾರು ಹದಿನಾರು ನೂರಕ್ಕಿಂತ ಹೆಚ್ಚು ಆಶ್ರಮಗಳನ್ನು ಹೊಂದಿದೆ. ಇಂಚಗೇರಿ ಸಂಪ್ರದಾಯಕ್ಕೆ ಒಂದು ರೂಪು ಕೊಟ್ಟವರು ಶ್ರೀ ಸದ್ಗುರು ಸಮರ್ಥ ಭಾವುಸಾಹೇಬ್ ಮಹಾರಾಜರು. ಭಾವುಸಾಹೇಬ್ ಮಹಾರಾಜರು ತಮ್ಮ ಶಿಷ್ಯರಾದಂಥ ಗುರುದೇವ ರಾನಡೆ ಅವರನ್ನು ಈ ಸಂಪ್ರದಾಯಕ್ಕೆ ನಿತ್ಯ ನಿಯಮ, ಉಪಾಸನ, ಧ್ಯಾನ ಯೋಗ ಅಳವಡಿಸುವ ನಿಟ್ಟಿನಲ್ಲಿ ಒಂದು ಪದ್ಧತಿಯನ್ನು ಹಾಕಿಸಿದರು. ಗುರುದೇವ ರಾನಡೆ ಅವರು ಈ ಜಗತ್ತಿನೊಳಗೆ ತತ್ವಜ್ಞಾನಿ ಅಂತ ತಿಳ್ಕೊಂಡು ಶ್ರೇಷ್ಠರಾದವರು. ಆ ತತ್ವಜ್ಞಾನವನ್ನು ಅನುಷ್ಠಾನಕ್ಕೆ ತರುವಂಥ ಪದ್ಧತಿಯನ್ನು ಭಾವುಸಾಹೇಬ್ ಮಹಾರಾಜರು ಅಳವಡಿಸಿದರು. ನಾಲ್ಕೆಳೆ ನಿತ್ಯ ನಿಯಮ, ಉಪಾಸನ, ಧ್ಯಾನ, ಯೋಗ ಈ ಸಂಪ್ರದಾಯದ ಸಾಧನ ಪದ್ಧತಿಗಳು. ಅಂಥ ಸಾಧನವನ್ನು ಪ್ರತಿಯೊಬ್ಬರಿಗೆ ಕಲಿಸೋದಕ್ಕೋಸ್ಕರವಾಗಿ ಪ್ರತಿ ವರ್ಷ ಶ್ರಾವಣ ತಿಂಗಳನ್ನು ಸಾಧನ ಸಪ್ತಾಹವನ್ನಾಗಿ ಪರಿವರ್ತಿಸಿ ತಿಂಗಳಾನುಗಟ್ಟಲೆ ಪ್ರತಿಯೊಬ್ಬರು ಸಾಧನದೊಳಗೆ ತೊಡಗುವಂಥ ಪದ್ಧತಿಯನ್ನು ಇಂಚಗೇರಿ ಮಠದೊಳಗೆ ಹಾಕಿದ್ದು, ಇವತ್ತು ಅದು ಇಂಚಗೇರಿ ಮಠದ ಎಲ್ಲ ಶಾಖೆಯ ಮಠಗಳಲ್ಲಿ ಪ್ರಚಲಿತವಾಗಿ ನಡೆದುಕೊಂಡು ಬಂದಿದೆ. ಹಾಗೆಯೇ ಇಂಚಗೇರಿ ಮಠದ ಮುಖ್ಯ ಶಾಖಾ ಮಠವಾಗಿರ್ತಕ್ಕಂಥ ಶ್ರೀ ಕ್ಷೇತ್ರ ಹಿಪ್ಪರಿಗೆಯಲ್ಲಿ ಶ್ರೀ ಸದ್ಗುರು ಸಮರ್ಥ ಸಂಗಮೇಶ್ವರರ ಮಹಾರಾಜರ ಮಠದಲ್ಲಿ ಶ್ರಾವಣ ಸಪ್ತಾಹ ಶ್ರಾವಣ ಸಾಧನ ಸಪ್ತಾಹವು ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗು ಮುಂಜಾನೆ ಪ್ರಾರಂಭಗೊಳ್ತಾ ಇದೆ.
ಕಾಕಡಾರತಿಯೊಂದಿಗೆ ಬೆಳಗು ಮುಂಜಾನೆ ನಾಲ್ಕು ಗಂಟೆಗೆ ಕಾಕಡಾರತಿ ಮಾಡಿದ ನಂತರ, ಪೂಜಾ ಆರತಿ ಆದ ನಂತರ ಐದು ಗಂಟೆಗೆ ದಾಸಬೋಧ ಪೂಜೆಯೊಂದಿಗೆ ದಾಸಬೋಧ ಆರತಿಯನ್ನು ಮಾಡಿ ಸಾಮೂಹಿಕವಾಗಿ ಎಲ್ಲರೂ ಧ್ಯಾನಕ್ಕೆ ಕೂಡಿರುವಂಥ ಪದ್ಧತಿ. ಸಾಮೂಹಿಕವಾಗಿ ಧ್ಯಾನ ಯೋಗದೊಳಗೆ ಪ್ರತಿಯೊಬ್ಬರು ಭಾಗಿಗಳಾಗಿ ಸರಿಯಾಗಿ ಆಸನದೊಳಗೆ ಕುಂತು ಎದೆ, ಕತ್ತು, ತಲೆ ಸರಿಯಾದ ರೀತಿಯೊಳಗೆ ಲಂಬಕೋಣದ ನೇರವಾಗಿಟ್ಟುಕೊಂಡು ದೃಷ್ಟಿಯನ್ನು ಮೂಗಿನ ಕೊನೆ ತುದಿ ಮೇಲಿಟ್ಟು ಶ್ವಾಸದ ಕಡೆ ಲಕ್ಷ್ಯ ಕೊಟ್ಟು ಶ್ವಾಸದೊಳಗೆ ಗುರು ಕೊಟ್ಟಂಥ ನಾಮಸ್ಮರಣೆಯನ್ನು ಶ್ವಾಸ ಹೆಂಗೆ ನಡ್ಕೊಂಡು ಹೋಗ್ತದ ಹಂಗೆ ನಾಮಸ್ಮರಣೆಯೊಳಗೆ ಒಂದಾಗುವುದೇ ಧ್ಯಾನ ಯೋಗ. ಇದು ನಾಲ್ಕು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ನಿರಂತರವಾಗಿ ನಡೆದು ಒಂಬತ್ತು ಗಂಟೆಗೆ ಮುಂಜಾನೆ ಭಜನೆ ಮುಕ್ತಾಯವಾದ ನಂತರ ಪ್ರಸಾದದೊಂದಿಗೆ ಮುಂಜಾನೆಯ ಕಾರ್ಯಕ್ರಮ ಮುಕ್ತಾಯವಾಯಿತು. ಮಧ್ಯಾಹ್ನ ಮೂರು ಗಂಟೆ ಅಥವಾ ನಾಲ್ಕು ಗಂಟೆಯಿಂದ ಐದು ಗಂಟೆಯವರೆಗೆ ಶರಣರ ವಚನಗಳು, ಅನುಭವ ಪದಗಳು ಹಾಗೂ ಎಲ್ಲ ಕೈವಲ್ಯ ಪದಗಳನ್ನು ಸುಶ್ರಾವ್ಯವಾಗಿ ಹಾಡಿ ನಂತರ ದಾಸಬೋಧದ ಒಂದು ಸಮಾಸವನ್ನು ಓದಿ ಆ ಸಮಾಸದ ವಿಷಯದ ಆಧಾರ ಇಟ್ಟುಕೊಂಡು ಐದರಿಂದ ಆರು ಗಂಟೆ ಅಥವಾ ಆರೂವರೆ ಗಂಟೆವರೆಗೆ ಪ್ರವಚನ ನಡೆದು ಸಾಯಂಕಾಲ ಭಜನೆಯನ್ನು ಮಾಡುವರು. ಸಾಯಂಕಾಲ ಭಜನೆ ಮುಕ್ತಾಯದ ನಂತರ ಸಾಯಂಕಾಲದ ಪೂಜೆ ನಡೆಯುತ್ತದೆ. ಪೂಜಾ ಆರತಿ ಆದ ನಂತರ ಎಲ್ಲರಿಗೂ ಮಹಾಪ್ರಸಾದ. ಪ್ರಸಾದವಾದ ಮೇಲೆ ರಾತ್ರಿ ಎಂಟೂವರೆ ಗಂಟೆಗೆ ರಾತ್ರಿಯ ಭಜನೆಯನ್ನು ಪ್ರಾರಂಭ ಮಾಡಿ ಸುಮಾರು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಅಥವಾ ಒಂದು ಗಂಟೆ ಭಜನೆಯನ್ನು ಮಾಡಿ ವಿಶ್ರಾಂತಿಯನ್ನು ಪಡೆಯುತ್ತಾರೆ. ಹೀಗೆ ಪ್ರತಿನಿತ್ಯವೂ ನಡೆಕೊಂಡು ಒಂದು ತಿಂಗಳವರೆಗೆ ನಡೆದು ಕೊನೆಯ ಅಮಾವಾಸ್ಯೆಯ ಪಡ್ಡೆಯದ ಪಡ್ಡೆದ ದಿವಸ ಮರುದಿವಸ ಈ ಒಂದು ಶ್ರಾವಣ ಸಾ ಸಪ್ತಾಹದ ಮುಕ್ತಾಯ ಸಮಾರಂಭವು ನೆರವೇರುತ್ತದೆ. ಆ ಸಮಾರಂಭದಲ್ಲಿ ಎಲ್ಲ ಕಡೆಗಳಿಂದಲೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸುತ್ತಾರೆ, ಪುಣ್ಯವನ್ನು ಪಡ್ಕೋತಾರೆ. ಹೀಗೆ ಈ ಶ್ರಾವಣ ಸಪ್ತಾಹದ ಉದ್ದೇಶ ಪ್ರತಿಯೊಬ್ಬ ಮಾನವನ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳುವ ಸಲುವಾಗಿ.
ಇಲ್ಲೇ ಮನಸ್ಸಿಗೆ ಉಪದೇಶದ. ಮನಸ್ಸು ಗುರು ಕೊಟ್ಟಂಥ ನಾಮದೊಳಗೆ ಕೂಡಿಕೊಂತಂದ್ರೆ, ಮನೋರ್ಲಯ ಆತಂದ್ರೆ, ವಾಸನಾಕ್ಷಯ ಆತಂದ್ರೆ, ನಿರ್ವಿಕಲ ಕಲ್ಪ ಸಮಾಧಿ ಹತ್ತಂದ್ರೆ ಅವಾಗ ಅವರ ಆತ್ಮದರ್ಶನ ಆಕ್ಕತಿ, ದೇವ ದರ್ಶನ ಆಕ್ಕತಿ, ಸಾಕ್ಷಾತ್ಕಾರ ಆಕ್ಕತಿ. ಇದಕ್ಕೆ ಸುಲಭವಾದಂಥ ಸಾಧನೆ ನಾಮ ಸಾಧನೆ. ನಾಮಾಮಧ್ಯ ಆಹಿ ಸರ್ವ ನಾಮಸ್ಮರಣೆ ಅನ್ನುವಂಥ ಶ್ರೇಷ್ಠವಾದದ್ದು. ಎಲ್ಲ ಪದ್ಧತಿಗಳಿಗಿಂತಲೂ ಅಥವಾ ಪೂಜಾ ಶಾಸ್ತ್ರ ಅಥವಾ ಸ್ತೋತ್ರ ಅಥವಾ ಜಪಾತಪ ಇವು ಕೆಲವೇ ಕೆಲವು ಜನರಿಗೆ ಬರ್ತಾವೆ ಹೊರತಾಗಿ ಎಲ್ಲರಿಗೂ ಬರುವುದಿಲ್ಲ. ಆದರೆ ಎಲ್ಲರೂ ಮಾಡ್ತಕ್ಕಲಿಕ್ಕೆ ಬರ್ತಕ್ಕಂಥದ್ದು ನಾಮಸ್ಮರಣೆ. ಆ ನಾಮಸ್ಮರಣೆಯನ್ನು ಪ್ರತಿಯೊಬ್ಬರು ಆಚರಣೆ ಮಾಡಿದ್ದಾದರೆ ಅವರ ಮನಸ್ಸು ಸ್ಥಿರಗೊಂಡು ನಿಶ್ಚಲಗೊಂಡು ಮನಸ್ಶುದ್ಧವಾಗಿ ಚಿತ್ತ ಶುದ್ಧವಾಗಿ ಸ್ವಸ್ವರೂಪದ ಅರಿವು ಅವರಿಗೆ ಆಗುತ್ತದೆ. ಅಂಥ ಸ್ವಸ್ವರೂಪದ ಅರಿವೇ ತಾನೇ ಬ್ರಹ್ಮ, ಅಹಂ ಬ್ರಹ್ಮಾಸ್ಮಿ, ಅಯಮಾತ್ಮ ಬ್ರಹ್ಮ, ಇದು ಸಿದ್ಧಕ್ಕತಿ. ಇದು ಎದರಿಂದ ಅಂತ ಕೇಳಿದರೆ ಮನಸ್ಸಿನಿಂದ. ಮನಸ್ಸು ಈ ಸಾಧನೆಯೊಳಗೆ ತೊಡಗಿ ಬ್ರಹ್ಮ ಪದವಿಯನ್ನು ಪಡೀಲಿಕ್ಕೆ ಬರ್ತದ. ಇಲ್ಲದೇ ಇದ್ದರೆ ವಿಷಯದೊಳಗೆ ತೊಡಗಿ ಬಿಟ್ಟದ್ದಾದ್ರೆ ಅವಾಗ ಮನಸ್ಸು ವಿಷಯದೊಳಗೆ ತೊಡಗಿತಂದ್ರೆ ಚಿಂತೆಯೊಳಗಾಗಿ ದುಃಖಿತಾಗಿ ತನ್ನ ಜೀವನವನ್ನು ಕಳ್ಕೋತಾನ, ತನ್ನ ಜೀವನವನ್ನು ಕೆಡಿಸ್ಕೋತಾನ, ದುಃಖಿ ಆಗ್ತಾನ. ಅಂಥ ದುಃಖವನ್ನು ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಪಡಿಬೇಕಾದ್ರೆ ಈ ಸಾಧನ ಅತಿ ಅವಶ್ಯದ, ಪ್ರತಿಯೊಬ್ಬರಿಗೂ ಅವಶ್ಯದ. ಇವತ್ತ ಚಿತ್ತ ಶುದ್ಧಿ ಇಲ್ಲದ ವ್ಯಕ್ತಿಯ ಚಿತ್ತ ಶುದ್ಧಿಯಿಂದ ಹಿಡ್ಕೊಂಡು ಸಮಾಜ ಶುದ್ಧಿ, ರಾಷ್ಟ್ರ ಶುದ್ಧಿ, ಜಗತ್ತಿನ ಶುದ್ಧ ಜರ ಆಗಬೇಕಾಗಿತ್ತಂದ್ರೆ ಮೂಲತಃ ಇದು ಪ್ರತಿಯೊಬ್ಬರಿಗೂ ಇಂಥ ಒಂದು ಅಧ್ಯಾತ್ಮ ಸಾಧನೆ ಅತಿ ಅವಶ್ಯದ. ಅಂಥ ಸಾಧನೆಯನ್ನು ಇವತ್ತು ಇಂಚಗೇರಿ ಸಂಪ್ರದಾಯ ಸದ್ಗುರುಗಳು ಹಾಕಿಕೊಟ್ಟಾರ. The concentration of mind is yoga. ಅಂದ್ರೆ ಮನಸ್ಸಿನ ಏಕಾಗ್ರತೆಯೇ ಯೋಗ. ಏಕಾಗ್ರತೆ ಬಿಟ್ಟರೆ ಅವರು ಜೀವನವನ್ನು ಸಾಧಿಸ್ಲಿಕ್ಕಾಗೋದಿಲ್ಲ. ಮನಸ್ಸನ್ನು ಪ್ರತಿಯೊಂದು ರಂಗದೊಳಗೆ ಪಳಗಿಸ್ಬೇಕಾಗಿತ್ತಂದ್ರೆ, ಸರಿಯಾಗಿ ಬಳಕೆ ಮಾಡಬೇಕಾಗಿತ್ತಂದ್ರೆ ಆ ಮನಸ್ಸಿನ ಶುದ್ಧೀಕರಣ, ಮನಸ್ಸನ್ನು ಯಾವ ಕೆಟ್ಟ ಮನಸ್ಸು, ಜಾರಿದ ಮನಸ್ಸು ಅಥವಾ ಪರಿತಪಿಸುವ ಮನಸ್ಸು, ಚಂಚಲ ಮನಸ್ಸು, ಇದಕ್ಕೇನಾದರೂ ಉಪಾಯ ಇದ್ದರೆ ಅದಕ್ಕೆ ಅತೀ ಸುಲಭವಾದಂಥ ಉಪಾಯ ನಾಮ ಸಾಧನೆ. ಅಂಥ ನಾಮ ಸಾಧನೆಯನ್ನು ಪ್ರತಿಯೊಬ್ಬರಿಗೂ ಕಲಿಸುವಂಥ ಕಾರ್ಯಕ್ರಮ ಇವತ್ತು ಇಂಚಗೇರಿ ಸಂಪ್ರದಾಯದ ಎಲ್ಲ ಮಠಗಳಲ್ಲಿ ನಡ್ಕೊಂಡು ಹೋಗ್ತದ. ಇದು ಶ್ರಾವಣ ಸಾಧನ ಸಪ್ತಾಹ.